ಹಾಯ್ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೀವು ನೋಡ್ತಾ ಇರೋದು ಪದ್ಮಶ್ರೀ ಮಹಾವೀರ್ ಯೂಟ್ಯೂಬ್ ಚಾನಲ್. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ತಿಂಗಳ ಮಗುವಿನ ಆ್ಯಕ್ಟಿವಿಟೀಸ್, ಮೈಲ್ ಸ್ಟೋನ್ ಮತ್ತು ಅವರು ಹುಟ್ಟಿದ ಒಂದು ತಿಂಗಳಲ್ಲಿ ಎಷ್ಟು ವೆಯ್ಟ್ ಇರಬೇಕು, ಮತ್ತು ಈಗ ಮಗು ಏನಾರ ಮೈಲ್ ಸ್ಟೋನ್ನ ಕಂಪ್ಲೀಟ್ ಮಾಡ್ದಲೇ ಇದೆ, ಯಾವ ಟೈಮಲ್ಲಿ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು, ಸೊ ಎಲ್ಲ ಇನ್ಫಾರ್ಮೇಷನ್ನ ನಾನು ಈ ವಿಡಿಯೋದಲ್ಲಿ ಡೀಟೇಲಾಗಿ ನಿಮಗೆ ಹೇಳ್ತಾ ಇದ್ದೀನಿ. ಸೊ ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಈಗ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಿಮಗೆ ಮಗು ಹುಟ್ಟಿದಾದಮೇಲೆ ನೀವು ಮನೆಗೆ ಕರ್ಕೊಂಡು ಬರೋಕ್ಕಿಂತ ಮೊದಲು ಹಾಸ್ಪಿಟಲಲ್ಲಿ ಸ್ವಲ್ಪ ಇಂಜೆಕ್ಷನ್ಸ್ನ ಹಾಕಿರ್ತಾರೆ. ಸೊ ಅದು ಕಂಪಲ್ಸರಿಯಾಗಿ ನೀವು ಹಾಕಿಸ್ಕೋಬೇಕು. ನೋಡಿ ಚೆಕ್ ಮಾಡಿ ಇಂಜೆಕ್ಷನ್ ಹಾಕಿದಾರಾ ಇಲ್ವಾ ಅಂತ ಹೇಳಿಬಿಟ್ಟು ಸೊ ಚೆಕ್ ಮಾಡಿಸ್ಕೋಬೇಕು. ಮತ್ತು ಮೊದಲನೇ ಇಂಜೆಕ್ಷನು BCG ಅಂತ ಕಂಪಲ್ಸರಿ ಹಾಕಿಸ್ಬೇಕು. ಒಂದೊಂದು ಹಾಸ್ಪಿಟಲಲ್ಲೇ ಅವರೇ ಹಾಕಿರ್ತಾರೆ, ಇಲ್ಲ ಅಂತಂದರೆ ನೀವು ಕೇಳಿ ಹಾಕಿಸ್ಕೋಬೇಕು. ಅಕಸ್ಮಾತ್ ನನ್ನ ಹಾಸ್ಪಿಟಲಲ್ಲಿ BCG ಹಾಕಲಿಲ್ಲ ಅಂತಂದರೆ ಸೊ ಎವ್ರಿ ಗುರುವಾರ ಅಂಗನವಾಡಿಲೂ ಕೂಡ BCGನ ಕಂಪಲ್ಸರಿಯಾಗಿ ಹಾಕ್ತಾರೆ. ಅದು ಫ್ರೀ ಆಗಿರುತ್ತೆ. ಸೊ ಅದನ್ನು ನೀವು ಕೇಳಿ ಹಾಕಿಸ್ಕೋಬೇಕು. ಮತ್ತು 1 ಮಂತ್ ಹಾಸ್ಪಿಟಲಲ್ಲಿ ENT ಅಂತ ಟೆಸ್ಟ್ ಮಾಡ್ತಾರೆ. ಅಂತಂದರೆ ಇಯರ್ ಮತ್ತು ಕಿವಿ ಮತ್ತು ಕಣ್ಣು ಎಲ್ಲ ಮಗುವಿಗೆ ಚೆನ್ನಾಗಿ ಕಾಣ್ತಿದೆಯಾ ಇಲ್ಲ ಕೇಳ್ತಿದೆಯಾ ಅಂತ ಹೇಳ್ಬಿಟ್ಟು ಸೊ ಅದನ್ನು ಕೂಡ ನೀವು ಚೆಕ್ ಮಾಡಿಸ್ಕೋಬೋದು. ಮತ್ತು ಒಂದು ಹೆಲ್ತಿ ಬೇಬಿ ಹುಟ್ಟಿದ ತಕ್ಷಣ ಜೋರಾಗಿ ಕಿರ್ಚಿದ್ರು ಅಂತ ಅಂದರೆ ಅವರು ಕಂಪ್ಲೀಟಾಗಿ ಹೆಲ್ದಿಯಾಗಿ ಇರ್ತಾರೆ ಅಂತಲೇ. ಮತ್ತು ಮಗುಗೆ ಹುಟ್ಟಿದಾಗ ಹಲವಾರು ಅಂದರೆ ಸ್ವಲ್ಪ ಬ್ಲಡ್ ಟೆಸ್ಟ್ನ ಮಾಡಿಸ್ತಾರೆ. ಸೊ ಅದು ಏನಕ್ಕಪ್ಪ ಮಾಡಿಸ್ತಾರೆ ಅಂತಂದರೆ ಮಗುವಿನ ಹೆಲ್ತ್ ಕರೆಕ್ಟ್ ಇದೆಯಾ, ಮತ್ತು ಏನೂ ಪ್ರಾಬ್ಲಮ್ ಇಲ್ವಾ, ಮತ್ತು ಜಾಂಡೀಸ್ ಇದೆಯಾ ಇಲ್ವಾ ಅಂತ ಹೇಳಿ ತಿಳ್ಕೊಳೋಕ್ಕೋಸ್ಕರ ಹಲವಾರು ಬ್ಲಡ್ ಟೆಸ್ಟ್ನ ಮಾಡ್ತಾರೆ. ಸೊ ಅದೇ ಥರ ನನ್ನ ಮಗಳಿಗೂ ಕೂಡ ಮಾಡಿದರು. ಸೊ ಜಾಂಡೀಸ್ ಅಂತಂದರೆ ಹುಟ್ಟಿದ ಎಲ್ಲ ಮಕ್ಕಳಿಗೂ ಕಂಪಲ್ಸರಿಯಾಗಿ ಜಾಂಡೀಸ್ ಇದ್ದೇ ಇರುತ್ತೆ ಸ್ವಲ್ಪ ಪ್ರಮಾಣದಲ್ಲಿ. ಸೊ ಅದಕ್ಕೆ ಹೆದರ್ಕೊಳೋದೇನಿಲ್ಲ. ಸ್ವಲ್ಪ ಜಾಸ್ತಿ ಇತ್ತು ಅಂತಂದರೆ ಡಾಕ್ಟರ್ಸು ರೆಮಿಡೀಸ್ನ ಹೇಳ್ತಾರೆ, ಹಿಂಗೆ ಹಿಂಗೆಲ್ಲ ಮಾಡಿ ಅಂತ ಹೇಳ್ಬಿಟ್ಟು ನೀವು ಅದನ್ನು ಫಾಲೋ ಮಾಡಬೇಕು. ಸ್ವಲ್ಪ ಅಂದರೆ ಒಂದು ತಿಂಗಳ ಮಗುವಲ್ಲಿ ಕಣ್ಣು ಸ್ವಲ್ಪ ಎಲ್ಲೋ ಎಲ್ಲೋ ಆಗಿರುತ್ತೆ. ಸೊ ನನ್ನ ಮಗಳಿಗೂ ಕೂಡ ಎಲ್ಲೋ ಎಲ್ಲೋ ಆಗಿತ್ತು. ಸೊ ಹಾಸ್ಪಿಟಲ್ಲಿ ಸ್ವಲ್ಪ ಲೈಟ್ ಕೆಳಗಡೆ ಇಡ್ತಾರೆ, ಮತ್ತು ಮನೆಗೆ ನೀವು ಹೋದ್ಮೇಲೆ ಸ್ವಲ್ಪ ಪ್ರಿಕಾಷನ್ಸ್ನ ಹೇಳ್ತಾರೆ. ಸೊ ಅದೇ ಥರ ಫಾಲೋ ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ ಸ್ವಲ್ಪ ಎಲ್ಲೋ ಆಗಿತ್ತು ಅಂತ ಹೇಳಿಬಿಟ್ಟು ಸೊ ನೀವು ಹೆದರ್ಕೊಳೋದೇನಿಲ್ಲ. ಮಗುವನ್ನು ಮನೆಗೆ ಕರ್ಕೊಂಬಂದಮೇಲೆ ಡೈಲಿ ಅಂದರೆ ಸನ್ಲೈಟ್ಗೆ ನೀವು ತೋರಿಸ್ಕೊತಾ ಬಂದರೆ ಆಟೋಮೆಟಿಕಲಿ 1 ಮಂತ್ ಅಷ್ಟರಲ್ಲಿ ಕಣ್ಣಲ್ಲಿ ಎಲ್ಲೋ ಇರೋದನ್ನ ಕಂಪಲ್ಸರಿಯಾಗಿ ಅದಾಗದೇ ಕಮ್ಮಿ ಆಗುತ್ತೆ. ಮತ್ತು ಇದು ಒಂದು ಹೆಲ್ದಿ ಬೇಬಿಯ ಲಕ್ಷಣಗಳು ಇದೆಲ್ಲನೂ. ಸೊ ನೀವು ಮನೆಗೆ ಕರ್ಕೊಂಬಂದ ಮೇಲೆ ಮಗುವಿನ ಮೈಲ್ ಸ್ಟೋನ್ಸ್ ಆ್ಯಕ್ಟಿವಿಟೀಸ್ ಏನೆಲ್ಲ ಇಂಪ್ರೂವ್ ಆಗುತ್ತೆ ಅಂತಂದರೆ, ಮೊದಲನೇದಾಗಿ ಮಗುವಿನ ಡೈಜೆಸ್ಟಿವ್ ಸಿಸ್ಟಮ್ ಅಂದರೆ ಮಗುವಿನ ಜೀರ್ಣಕ್ರಿಯೆ ಡೆವಲಪ್ ಆಕೊತಾ ಬರುತ್ತೆ. ಮತ್ತು ಹುಟ್ಟಿದಾಗಿಂದ ಒಂದು ತಿಂಗಳು ಆಗೋ ಅಷ್ಟರಲ್ಲಿ ಅವರ ಡೈಜೆಸ್ಟಿವ್ ಸಿಸ್ಟಮ್ ತುಂಬ ಚೆನ್ನಾಗಿ ಇಂಪ್ರೂವ್ ಆಗಿರುತ್ತೆ. ಮತ್ತು ಅವರು ಹಾಲು ಕುಡಿದ್ರು ಅಂತಂದರೆ ಸ್ವಲ್ಪ ಸ್ವಲ್ಪವಾಗಿ ಜೀರ್ಣ ಮಾಡ್ಕೊಳೋಷ್ಟು ಅವರ ಡೈಜೆಸ್ಟಿವ್ ಸಿಸ್ಟಮ್ ಇಂಪ್ರೂವ್ ಆಗ್ತಾ ಬರ್ತಿರುತ್ತೆ. ಮತ್ತು ಮಗು ಈಗ ಡೈಜೆಸ್ಟಿವ್ ಸಿಸ್ಟಮ್ ಇಂಪ್ರೂವ್ ಆಗ್ತಿರುತ್ತಲ್ಲ, ಸೊ ಆವಾಗ ಮಕ್ಕಳು ಹುಟ್ಟಿದಾಗ ಒಂದು 2ರಿಂದ 3 ದಿನ ಬ್ಲ್ಯಾಕ್ ಕಲರ್ ಅಷ್ಟು ಪಾಟಿನ ಮಾಡ್ತಿರ್ತಾರೆ. ಆಮೇಲಿಂದ ನಂತರ ಡೈಲಿ ಅಂದರೆ ಕಲರ್ ಕಲರ್ ಚೇಂಜ್ ಮಾಡ್ಕೊತ ಹೋಗುತ್ತೆ. ಒಂದೊಂದ್ಸಲಿ ಗ್ರೀನ್ನ ಮಾಡ್ತಾರೆ, ಯೆಲ್ಲೋನ ಮಾಡ್ತಾರೆ, ಒಂದೊಂದು ದಿನ ಗ್ರೀನು ಬ್ರೌನು ಆ ಥರ ಚೇಂಜ್ ಆಕ್ಕೊತ ಹೋಗುತ್ತೆ. ಸೊ ನೀವು ಮೊದಲನೇ ತಿಂಗಳಲ್ಲಿ ಏನಾಗಿರುತ್ತೆ, ಮಗುವಿನ ಡೈಜೆಸ್ಟಿವ್ ಸಿಸ್ಟಮ್ ಅವಾಗ ತಾನೇ ಇಂಪ್ರೂವ್ ಆಗ್ತದೆ. ಸೊ ಅದಕ್ಕೆ ನೀವು ಕೂಡ ಮಗುಗೆ ನೀವು ಚೆನ್ನಾಗಿ ಊಟ ಮಾಡಿ ಫೀಡ್ ಮಾಡಬೇಕು. ಮತ್ತು ಊಟ ಮಾಡೋದ್ರಲ್ಲಿ ತುಂಬ ಈಗ ಅನ್ನ ಆಗಲಿ ಏನಾರ ಊಟ ಮಾಡ್ತಿದ್ದೀರಾ ಅಂತಂದರೆ ತುಂಬ ತೆಳ್ಳಗೆ ಸಾರನ್ನ ಜಾಸ್ತಿ ಹಾಕ್ಕೊಂಡು ಊಟ ಮಾಡಿ, ಮಗುವಿಗೆ ಬೇಗ ಡೈಜೆಸ್ಟ್ ಆಗುತ್ತೆ. ಮತ್ತು ಉಪ್ಪು ಖಾರ ಎಲ್ಲ ಕಮ್ಮಿ ತಿನ್ನಿ, ಸೊ ಮಗುಗೆ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಮತ್ತು ಸೆಕೆಂಡ್ ಪಾಯಿಂಟ್ ಏನಪ್ಪ ಅಂತಂದರೆ ಮಗುವಿನ ಸ್ಕಿನ್ ಮೇಲೆ ಒಂದು ವೈಟ್ ಥರ ಲೇಯರ್ ಇರುತ್ತೆ, ವರ್ನಿಸ್ ಅಂತ. ಸೊ ಅದು ಒಂದು ತಿಂಗಳಲ್ಲಿ ಮಗುವಿನ ಮೈ ಮೇಲೆ ಸ್ನಾನ ಮಾಡಿಸ್ತಾ ಮಾಡಿಸ್ತಾ ಅದಾಗದೇ ಹೋಗ್ತಾ ಇರುತ್ತೆ. ಸೊ ಅದು ಸ್ಕಿನ್ ಅಂತೇನು ಅನ್ಕೋಬೇಡಿ, ಅದು ಏನು ಮಗುವಿಗೆ ಹೊಟ್ಟೆ ಒಳಗಡೆ ಇದ್ದಾಗ ಇನ್ಫೆಕ್ಷನ್ ಆಗ್ದಲೇ ಇರೋ ಥರ ತಡೆಯೋಕ್ಕೋಸ್ಕರ ಆ ಲೇಯರು ಅವರ ಬಾಡಿ ಮೇಲೆ ಇರುತ್ತೆ. ಸೊ ನೀವು ಸ್ನಾನ ಮಾಡಿಸ್ತಾ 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 ಮಗುವಿನ ಬಾಡಿ ಮೇಲಿರೋ ಸ್ಕಿನ್, ಅಂದರೆ ಸ್ಕಿನ್ ಅಲ್ಲ, ಒಂಥರ ಲೇಯರು ಅದಾಗದೇ ಹೋಗ್ತಾ ಇರುತ್ತೆ. ಮತ್ತು ಮಗುವಿನ ನೆತ್ತಿಯ ಮೇಲೆ ಇಲ್ಲಿ ಸ್ಕಾಲ್ಪ್ ಮೇಲೆ ಅದು ಸ್ಕಾಲ್ಪ್ ಇರುತ್ತಲ್ಲ, ಸೊ ಅದು ಇನ್ನೂ ಕೂಡ್ಕೊಂಡಿರಲ್ಲ, ಒಂದು ತಿಂಗಳು ಆಗುವಷ್ಟಕ್ಕೆ ಸ್ವಲ್ಪ ಸ್ವಲ್ಪನೇ ಗಟ್ಟಿ ಹಾಕ್ಕೊತಾ ಬರುತ್ತೆ. ಸೊ ಅದು ಸ್ಕಾಲ್ಪ್ ಇದೆಯಲ್ಲ ಅಂತ ಹೇಳ್ಬಿಟ್ಟು ನೀವು ಮುಟ್ಟೋಕ್ಕೆ ಅಂತ ಹೋಗಬೇಡಿ, ಅದನ್ನು ಟಚ್ ಮಾಡೋದ್ರಿಂದ ಮಗುಗೆ ಪ್ರಾಬ್ಲಮ್ ಆಗುತ್ತೆ. ಸೊ ಆದಷ್ಟು ಅದನ್ನು ಟಚ್ ಮಾಡಬೇಡಿ, ಅದಾಗದೇ ಕೂಡ್ಕೊಳ್ಳುತ್ತೆ. 1 ಇಯರ್ ಆಗೋ ಅಷ್ಟರಲ್ಲಿ ಅದಾಗದೇ ಕ್ಲೋಸ್ ಆಗಿಬಿಡುತ್ತೆ. ಸೊ ಅದು ಈ ಥರ ಮಿಡಿತಾ ಇರುತ್ತೆ. ಸೊ ಅದು ಅದಾಗದೇ 1 ಇಯರಲ್ಲಿ ಮುಚ್ಚೋಗ್ಬಿಡುತ್ತೆ. ಸೊ ನೀವೇನು ಮುಟ್ಟೋಕ್ಕೆ ಮಾಡೋಕ್ಕೆ ಏನೂ ಹೋಗಬೇಡಿ ಅದನ್ನು. ಮತ್ತು ಮಗುವಿನ ಸ್ಕಿನ್ ಕೂಡ ಹುಟ್ಟಿದಾಗ ತುಂಬಾ ತುಂಬ ಸಾಫ್ಟ್ ಇರುತ್ತೆ ಮಗುವಿನ ಸ್ಕಿನ್ನು. ಸೊ ಆಮೇಲೆ ಬರ್ತಾ ಬರ್ತಾ 15 ಡೇಸ್ 1 ಮಂತ್ ಆಗ್ತಿದ್ದಂಗೆ ನಾರ್ಮಲಿ ನಮ್ಮ ಸ್ಕಿನ್ ಥರನೇ ಒಂದೊಂದು ತಿಂಗಳಲ್ಲಿ ಮಗುವಿನ ಸ್ಕಿನ್ ಕೂಡ ನಮ್ಮ ಸ್ಕಿನ್ ಥರನೇ ಆಗಿಬಿಡುತ್ತೆ. ಸೊ ಅವ್ರ ಸಾಫ್ಟ್ ಸ್ಕಿನ್ ಇರುತ್ತಲ್ಲ ತುಂಬ, ಸೊ ಸಾಫ್ಟ್ ಸ್ಕಿನ್ ಇರೋದು ನಾರ್ಮಲ್ ಸ್ಕಿನ್ ಆಗಿ ಕನ್ವರ್ಟ್ ಆಗುತ್ತೆ. ಮತ್ತು ಮಕ್ಕಳು ಕೂಡ ಮೊದಲನೇ ತಿಂಗಳಲ್ಲಿ ತುಂಬ ಜಾಸ್ತಿನೇ ಅಳ್ತಾ ಇರ್ತಾರೆ. ಯಾಕಪ್ಪ ಅಂತಂದರೆ ಮಕ್ಳಿಗೆ ಏನಾಗಿರುತ್ತೆ, ದಿನ ದಿನನೇ ಹೊಟ್ಟೆ ಹಸಿವು ಜಾಸ್ತಿ ಆಗ್ಕೊತ ಇರುತ್ತೆ. ಒಂದು ದಿನಕ್ಕಿಂತ 2 ದಿನ ಜಾಸ್ತಿ, 2 ದಿನಕ್ಕಿಂತ 3 ದಿನ ಜಾಸ್ತಿ. ಸೊ ಮೊದಲನೇ ತಿಂಗಳಲ್ಲಿ ಮಗು ತುಂಬಾ ಅಳ್ತಾ ಇರುತ್ತೆ. ಸೊ ಅದನ್ನು ನೀವು ಅರ್ಥ ಮಾಡ್ಕೋಬೇಕು, ಮಗು ಯಾಕೋಸ್ಕರ ಅಳ್ತಾ ಇದೆ, ಸೊ ಏನಾರ ಪ್ರಾಬ್ಲಮ್ ಇದೆಯಾ ಮಗುಗೆ, ಕಾನ್ಸ್ಟಿಪೇಷನ್ ಆಗಿದೆಯಾ, ಇಲ್ಲ ಹೊಟ್ಟೆ ಹಸಿವಿಗೆ ಅಳ್ತಿದೆಯಾ, ಇಲ್ಲ ಏನಾನ ಕೈ ಕಾಲಲ್ಲಿ ಇಚ್ಚಿಂಗ್ ಆಗ್ತಿದೆಯಾ, ಏನನ್ನ ಅದನ್ನು ಒಂಥರ ಸೈನ್ಸ್ನ ಕೊಡ್ತಿರ್ತಾರೆ. ಸೊ ನೀವು ಅದನ್ನು ಅರ್ಥ ಮಾಡಿಕೊಂಡು ನೀವು ಮಗುಗೆ ಫೀಡ್ ಮಾಡೋದಾಗಲಿ, ಇಲ್ಲ ಕಾನ್ಸ್ಟಿಪೇಷನ್ ಆಗಿದೆ ಅದಕ್ಕೆ ಏನೋ ಪರಿಹಾರ ಹುಡ್ಕೋದಾಗಲಿ, ಏನಾನ ಒಂದು ನೀವು ಮಗುವಿಗೆ ಏನು ಬೇಕು ಅಂತ ಹೇಳಿಬಿಟ್ಟು ನೀವು ಅದನ್ನು ಕೊಡಬೇಕು. ಮಕ್ಕಳು ಹುಟ್ಟಿದಾಗ ಅಂದರೆ ಈಗ ಮಗು ಒಂದು ತಿಂಗಳಲ್ಲಿ ಒಂದೊಂದು ಮಕ್ಕಳು ಒಂದೊಂದು ಥರ ಇರುತ್ತೆ. ಸೊ ಎಲ್ಲ ಮಕ್ಕಳು ಒಂದೇ ಥರ ಇರುತ್ತೆ ಅನ್ನೋದು ತಪ್ಪು ಇಲ್ಲ, ಒಂದೊಂದು ಮಕ್ಕಳು ಒಂದೊಂದು ಥರ ಡಿಫ್ರೆಂಟ್ ಆಗಿರುತ್ತೆ. ಸೊ ಒಂದು ಮಕ್ಳು ಏನು ಮಾಡ್ತಾರೆ, ಸೊ 18 to 20 hours ಅಷ್ಟು ನಿದ್ದೆ ಮಾಡ್ತಾರೆ ದಿನ ಪೂರ್ತಿನೂ. ಒಂದೊಂದು ಮಕ್ಕಳು ನೈಟೆಲ್ಲ ಪೂರ್ತಿ ನಿದ್ದೆ ಮಾಡ್ತಾರೆ, ಇಲ್ಲ ಒಂದೊಂದು ಮಕ್ಕಳು ಬೆಳಗ್ಗೆ ಹೊತ್ತು ನಿದ್ದೆ ಮಾಡ್ತಾರೆ. ಸೊ ಒಂದು ತಿಂಗಳಲ್ಲಿ, ಫಸ್ಟ್ನೇ ತಿಂಗಳಲ್ಲಿ ಏನಾಗುತ್ತೆ, ತುಂಬ ನಿದ್ದೆನ ಮಾಡ್ತಿರ್ತಾರೆ. ಸೊ ಅದು ಕೂಡ ಮೊದಲನೇ ತಿಂಗಳ ಆ್ಯಕ್ಟಿವಿಟಿ ಮೈಲ್ ಸ್ಟೋನ್ ಅಂತಲೇ ಹೇಳ್ಬೋದು. ನನ್ನ ಮಗಳು ಕೂಡ. ಸೊ ಅವಳು 1 ಮಂತ್ ಕಂಪ್ಲೀಟಾಗಿ 20 to 22 hours ಅಷ್ಟು ಮಲ್ಕೊಂಡಿದ್ಲು. ನಾವು ಕೂಡ ಒಂದು ಸ್ವಲ್ಪ ಭಯನೇ ಪಟ್ಟಿದ್ವಿ. ಸೊ ಡಾಕ್ಟರ್ನ ಕನ್ಸಲ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ಅದರಿಂದ ಏನೂ ಪ್ರಾಬ್ಲಮ್ ಇಲ್ಲ, ಮಕ್ಕಳು ನಿದ್ದೆ ಮಾಡಿದಷ್ಟು ಆರೋಗ್ಯವಾಗಿರ್ತಾರೆ. ಸೊ ಮಕ್ಕಳು ಆದಷ್ಟು ನಿದ್ದೆ ಮಾಡಬೇಕು. ಮೊದಲನೇ ತಿಂಗಳಲ್ಲಿ ಅವರ ನಿದ್ದೆ ತುಂಬ ಜಾಸ್ತಿನೇ ಇರುತ್ತೆ compared to second month, third ಮಂತಲ್ಲಿ ಅವ್ರು ನಿದ್ದೆ ಕಮ್ಮಿ ಹಾಕ್ಕೊತಾ ಹೋಗುತ್ತೆ. ಮೊದಲನೇ ತಿಂಗಳಲ್ಲಿ ಎಷ್ಟು ನಿದ್ದೆ ಮಾಡ್ತಾರೋ ಅದಕ್ಕೆ ಎರಡನೇ ತಿಂಗಳಲ್ಲಿ ನಿದ್ದೆ ಕಮ್ಮಿ ಹಾಕ್ಕೊತ ಬರುತ್ತೆ. ಮತ್ತು ಮಗುವಿನ ವಿಸಿಬಲ್ ಪವರ್ ಅಂದರೆ ಕಣ್ಣಿನ ದೃಷ್ಟಿ ಕೂಡ ಒಂದು ತಿಂಗಳಲ್ಲಿ ಇಂಪ್ರೂವ್ ಆಗ್ತಾ ಇರುತ್ತೆ. ಯಾಕಂದರೆ ಮಗು ಹುಟ್ಟಿದಾಗ ಏನು ಮಾಡ್ತಿರ್ತಾರೆ, ಒಂದೇ ಕಡೆನೇ ನೋಡ್ತಾ ಇರ್ತಾರೆ. ಸೊ ಅವ್ರಿಗೆ ಅಷ್ಟೊಂದು ವಿಸಿಬಲ್ ಪವರ್ ಇರೋದಿಲ್ಲ. ಸೊ ಫಸ್ಟ್ ತಿಂಗಳಲ್ಲಿ ಅವರ ವಿಸಿಬಲ್ ಪವರ್ ಸ್ವಲ್ಪ ಸ್ವಲ್ಪನೇ ಇಂಪ್ರೂವ್ ಆಕ್ಕೊತ ಬರುತ್ತೆ. ಅಂದರೆ ಸ್ವಲ್ಪ ಬ್ಲ್ಯಾಕ್ ಆ್ಯಂಡ್ ವೈಟಿಂದು ಡಿಫ್ರೆನ್ಸ್ ಅವ್ರಿಗೆ ಗೊತ್ತಾಗ್ತಾ ಬರುತ್ತೆ ಫಸ್ಟ್ ಮಂತಲ್ಲಿ. ಮತ್ತು ಅವರ ಇಯರಿಂಗ್ ಕೆಪಾಸಿಟೀಸ್ ಕೂಡ ಇಂಪ್ರೂವ್ ಆಗ್ತಾ ಇರುತ್ತೆ. ಅಂದರೆ ಮಗುವಿನ ಕಿವಿ ಹತ್ರ ಬಂದು ನೀವು ಕ್ಲ್ಯಾಪ್ ಮಾಡೋದಾಗಲಿ, ಇಲ್ಲ ಏನಾನ ಗಿಲ್ಕಿ ಸೌಂಡ್ ಮಾಡೋದಾಗಲಿ, ಇಲ್ಲ ಟಾಯ್ಸ್ನ ಸೌಂಡ್ ಮಾಡೋದಾಗಲಿ, ಅವರು ಆ ಕಡೆಯೇ ನೋಡ್ಕೊತ ನೋಡೋಕ್ಕೆ ಟ್ರೈ ಮಾಡ್ತಿರ್ತಾರೆ. ಸೊ ಅದು ಕೂಡ ಮೊದಲನೇ ತಿಂಗಳಲ್ಲಿ ಇಂಪ್ರೂವ್ ಆಗುತ್ತೆ. ಮತ್ತು ನೀವೇನಾನ ಓಡಾಡಿದ್ರಿ ಇಲ್ಲ ಸೌಂಡ್ ಆಯಿತು ಅಂತಂದರೆ ನಿಧಾನಕ್ಕೆ ಕೂಡ ಕತ್ತು ತಿರುಗಿಸೋಕ್ಕೆ ಟ್ರೈ ಮಾಡ್ತಾರೆ. ತುಂಬ ಜೋರಾಗಿ ಕೂಡ ತಿರುಗಿಸೋದಿಲ್ಲ, ನಿಧಾನಕ್ಕೆ ಕತ್ತು ತಿರುಗಿಸೋಕ್ಕೆ ಟ್ರೈ ಮಾಡ್ತಿರ್ತಾರೆ. ಇದು ಮೊದಲನೇ ತಿಂಗಳ ಮೈಲ್ ಸ್ಟೋನ್. ಮತ್ತು ಮೊದಲನೇ ತಿಂಗಳಲ್ಲಿ ಮಕ್ಕಳು ಏನು ಮಾಡ್ತಿರ್ತಾರೆ, ಹುಟ್ಟಿದಾಗಿಂತ ಮೊದಲನೇ ತಿಂಗಳು ಕಂಪ್ಲೀಟ್ ಆಗೋ ಅಷ್ಟರಲ್ಲಿ ಮಗುವಿನ ಕೈ ಕಾಲು ತುಂಬ ಜೋರಾಗಿ ಅಲ್ಲಾಡ್ಸೋಕ್ಕೆ ಟ್ರೈ ಮಾಡ್ತಿರ್ತಾರೆ. ಮತ್ತು ಕಾಲಾಗಲಿ ಕೈಯಾಗಲಿ ಬಾಯಲ್ಲಿ ಇಟ್ಕೊಳ್ಳೋಕ್ಕೆ ಟ್ರೈ ಮಾಡ್ತಿರ್ತಾರೆ. ಅವರೇನು ಹೊಸ ಇನ್ವೆನ್ಷನ್ನ ಮಾಡಿದ್ದೀನಿ ಮತ್ತು ನನಗೆ ಕೈ ಕಾಲೆಲ್ಲ ಇದೆ ಅಂತ ಹೇಳಿಬಿಟ್ಟು ಸೊ ಅದನ್ನು ನೋಡಿಕೊಂಡು ಆಟಾಡ್ಕೊತಾ ಇರ್ತಾರೆ. ಸೊ ಅದನ್ನು ಕೂಡ ಮೊದಲನೇ ತಿಂಗಳ ಮೈಲ್ ಸ್ಟೋನು ಅಂತಲೇ ಅನ್ಬೋದು. ಮತ್ತು ಮಗುವಿನ ನೆಕ್ ಸಪೋರ್ಟ್ ಕೂಡ ಇಂಪ್ರೂವ್ ಆಕ್ಕೊತ ಬರುತ್ತೆ. ಮಗು ಹುಟ್ಟಿದಾಗ ಏನಾಗುತ್ತೆ, ತುಂಬಾ ತುಂಬ ಸಾಫ್ಟ್ ಬಾಡಿ ಇರುತ್ತೆ ಮತ್ತು ನೆಕ್ಕು ಕೂಡ ತುಂಬಾ ತುಂಬ ಸಾಫ್ಟಾಗಿರುತ್ತೆ. ಅವರ ನೆಕ್ಕಿಗೆ ನೀವು ಕಂಪಲ್ಸರಿಯಾಗಿ ನೆಕ್ ಸಪೋರ್ಟ್ ಕೊಟ್ಟೇ ಇಟ್ಕೋಬೇಕಾಗುತ್ತೆ. ಮತ್ತು ಅವರು ಒಂದು ಮಂತ್ ಕಂಪ್ಲೀಟ್ ಆಗುವಷ್ಟರಲ್ಲಿ ಸ್ವಲ್ಪ ಇಂಪ್ರೂವ್ ಆಗಿರುತ್ತೆ. ಸೊ ಅಷ್ಟಾಗಿ ಮಗುವಿನ ಕತ್ತು ಸಾಫ್ಟಾಗಿರೋದಿಲ್ಲ, ಓಕೆ ನಾ ಇಟ್ಕೋಬೋದಪ್ಪ ಅಂತ ಅನ್ನೋ ಅಷ್ಟು ಇಂಪ್ರೂವ್ ಆಗಿರುತ್ತೆ. ಮತ್ತು ಮಕ್ಕಳು ಕೂಡ ದಿನದಲ್ಲಿ 2ರಿಂದ 3 ಬಾರಿಯಷ್ಟು ಅಳ್ತಾ ಇರ್ತಾರೆ ಮತ್ತು ನಗ್ತಾ ಇರ್ತಾರೆ. ಒಂದೊಂದು ಮಕ್ಕಳು ನಿದ್ದೆಲ್ಲೂ ಕೂಡ ನಗ್ತಾ ಇರ್ತಾರೆ, ಒಂದೊಂದು ಮಕ್ಕಳು ನಿದ್ದೆಲ್ಲೂ ಕೂಡ ಅಳ್ತಾ ಇರ್ತಾರೆ. ಇದು ಕೂಡ ಫಸ್ಟ್ ಮಂತಿನ ಮೈಲ್ ಸ್ಟೋನ್, ಮಕ್ಕಳು ನಿದ್ದೆಯಲ್ಲಿ ನಗೋದು ಮತ್ತು ಅಳೋದು. ಆ ಪ್ರೀಷಿಯಸ್ ಮೂಮೆಂಟ್ಸ್ನ ನೀವು ಕ್ಯಾಪ್ಚರ್ ಮಾಡಿ ಇಟ್ಕೊಳ್ಳಿ. ಯಾಕೆ ಅಂತಂದರೆ ಈಗ ಮಗು ಅವಾಗ ತಾನೇ ಹುಟ್ಟಿದೆ ಅಂತಂದರೆ ತಾಯಿಗೂ ಕೂಡ ಈಗ ನಾರ್ಮಲ್ ಡೆಲಿವರಿ ಆಗಲಿ ಸಿ ಸೆಕ್ಷನ್ ಆಗಲಿ ತುಂಬಾ ಪೇಯ್ನ್ ಇರುತ್ತೆ. ಸೊ ಆ ಮಂತಲ್ಲಿ ಏನಾಗುತ್ತೆ, ಅವ್ರಿಗೆ ಅಷ್ಟಾಗಿ ಮಗುವಿನ ಆ್ಯಕ್ಟಿವಿಟೀಸ್ ಎಲ್ಲ ಗಮನಿಸೋಕ್ಕೆ ಆಗೋದಿಲ್ಲ. ಸೊ ಅದಕ್ಕೇ ಆ ಪ್ರೀಷಿಯಸ್ ಮೂಮೆಂಟ್ನ ನೀವು ಕ್ಯಾಪ್ಚರ್ ಮಾಡಿ ಇಟ್ಕೊಂಡ್ರಿ ಅಂತಂದರೆ ಸೆಕೆಂಡ್ ಮಂತಲ್ಲಿ ನಿಮಗೆ ಪೇಯ್ನ್ ಎಲ್ಲ ಕಮ್ಮಿ ಆದಮೇಲೆ ಆ ಪ್ರೀಷಿಯಸ್ ಮೂಮೆಂಟ್ನ ತುಂಬ ಮಿಸ್ ಮಾಡ್ಕೊತೀರ. ಸೊ ಅದಕ್ಕೆ ನೀವು ಕ್ಯಾಪ್ಚರ್ ಮಾಡಿ ಇಟ್ಕೊಂಡ್ರಿ ಅಂತಂದರೆ ಆ ಪ್ರೀಷಿಯಸ್ ಮೂಮೆಂಟ್ನ ನೋಡಿ ನೀವೇ ನಗ್ತೀರಾ. ಸೊ ಎಲ್ಲ ಎಷ್ಟು ನೋವಿದ್ರೂ ಸದಾ ನಿಮಗೆ ಆ ಪ್ರೀಷಿಯಸ್ ಮೂಮೆಂಟ್ನ ನೋಡಿನೇ ಮರ್ತೋಗ್ಬಿಡುತ್ತೆ, ಆ ಮಗುವಿನ ಸ್ಮೈಲ್ ಆಗಲಿ ಅವ್ರ ನಿದ್ದೆಲಿ ನಗ್ತಿದ್ರೆ. ಸೊ ಅದಕ್ಕೇ ಆದಷ್ಟು ನೀವು ಆ ಮೂಮೆಂಟ್ನ ಕ್ಯಾಪ್ಚರ್ ಮಾಡಿ ಇಟ್ಕೊಳ್ಳಿ. ಇದೆಲ್ಲನೂ ಕೂಡ ಮೊದಲನೇ ತಿಂಗಳ ಮೈಲ್ ಸ್ಟೋನು ಮತ್ತು ಅವರ ಮಕ್ಕಳಿನ ಆ್ಯಕ್ಟಿವಿಟೀಸು. ಮತ್ತು ಇದೆಲ್ಲ ಆದಮೇಲೆ ಮಗುವಿನ ವೆಯ್ಟು ಎಷ್ಟಿರಬೇಕು ಮೊದಲನೇ ತಿಂಗಳಲ್ಲಿ ಅಂತಂದರೆ, ಮಕ್ಕಳು ಫಸ್ಟ್ ಹುಟ್ಟುತ್ತಾರೆ ಅಂತಂದರೆ ಈಗ 2.5 kg ಇಲ್ಲ 3 kg ಇದ್ದರು ಅಂತಂದರೆ ಮೊದಲನೇ ವಾರದಲ್ಲಿ ಇಲ್ಲ ಎರಡನೇ ವಾರದಲ್ಲಿ ಮಗುವಿನ ವೆಯ್ಟ್ ಕಮ್ಮಿ ಆಗುತ್ತೆ. ಸೊ ಅಂತಂದರೆ ಮಗುವಿನ ವೆಯ್ಟು 2.5 kg ಇಲ್ಲ 3.3 kg ಇತ್ತು ಅಂತಂದರೆ ಅವರ ವೆಯ್ಟು ಒಂದು 200 to 300 ಗ್ರಾಮಷ್ಟು ಕಮ್ಮಿ ಆಗುತ್ತೆ. ಮತ್ತು 1 ಮಂತ್ ಅನ್ನೋಷ್ಟಕ್ಕೆ 600 to 800 ಗ್ರಾಮಷ್ಟು ಇನ್ಕ್ರೀಸ್ ಆಗಿರುತ್ತೆ. 3 kg ಇದ್ದರು ಅಂತಂದರೆ ನಿಯರ್ ಟು 4 kg ಅಷ್ಟು ಮಕ್ಕಳಿನ ವೆಯ್ಟ್ ಇನ್ಕ್ರೀಸ್ ಆಗಿರುತ್ತೆ. ಮತ್ತು ಇವಾಗ ನೀವು ಯಾವ ಟೈಮಲ್ಲಿ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು ಅಂತಂದರೆ, ನಿಮ್ಮ ಮಗು ಏನಾರ ಈಗ ನೀವು ಡಾರ್ಕಾಗಿ ಲೈಟ್ ಹಾಕಿದ್ರಿ, ಇಲ್ಲ ಅಂತಂದರೆ ಏನಾನ ಲೈಟ್ ಬಂತು, ಇಲ್ಲ ಸೂರ್ಯನ ತೋರಿಸ್ಬೇಕಾದ್ರೆ ನಿಮ್ಮ ಮಗು ಏನಾರ ಕಣ್ಣು ಬ್ಲಿಂಕ್ ಮಾಡ್ದಲೇ ಇದ್ದರೆ, ಈಗ ಲೈಟ್ ಯಾವ ಕಡೆ ಇದೆಯೋ ಆ ಕಡೆ ನೋಡ್ದಲೇ ಇದ್ದರೆ ಆ ಟೈಮಲ್ಲಿ ನೀವು ಕಂಪಲ್ಸರಿಯಾಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗುತ್ತೆ. ಮತ್ತು ನೀವು ನಿಮ್ಮ ಮಗುವಿನ ಕಿವಿ ಹತ್ರ ಬಂದು ಕ್ಲ್ಯಾಪ್ ಮಾಡಿದ್ರಿ, ಇಲ್ಲ ಗಿಲ್ಗಿ ಅಲ್ಲಾಡ್ಸಿದ್ರಿ, ಇಲ್ಲ ನೀವು ಓಡಾಡ್ಬೇಕಾದ್ರೆ ಸೌಂಡ್ ಆಯಿತು, ಮತ್ತು ಮಗು ಏನಾನ ಆ ಸೌಂಡಿಗೆ ರೆಸ್ಪಾಂಡ್ ಮಾಡಲಿಲ್ಲ, ಕತ್ತರ ತಿರುಗಿಸ್ಲಿಲ್ಲ, ಆ ಕಡೆ ಏನನ್ನ ನೋಡ್ದಲೇ ಇದ್ದರೆ, ಕೇಳ್ದಲೇ ಇದ್ದರೆ ಆ ಟೈಮಲ್ಲೂ ಕೂಡ ನೀವು ಮಗುನ ಡಾಕ್ಟರ್ ಕಡೆ ಕರ್ಕೊಂಡು ಹೋಗಬೇಕಾಗುತ್ತೆ ಕಂಪಲ್ಸರಿಯಾಗಿ. ಮತ್ತು ಮಕ್ಕಳು ಕೂಡ ಕೈ ಕಾಲು ಜೋರಾಗಿ ಆಡಿಸ್ತಾರೆ ಫಸ್ಟ್ನೇ ಮಂತಲ್ಲಿ. ಸೊ ಮಕ್ಕಳು ಕೈ ಕಾಲು ಆಡಿಸ್ಲಿಲ್ಲ ಮತ್ತು ಫಿಂಗರ್ಸ್ನೆಲ್ಲ ಬಾಯಲ್ಲಿ ಇಟ್ಕೊಂಡು ಟ್ರೈ ಮಾಡಲಿಲ್ಲ ಅಂತಂದರೆ ಮಾಮೂಲಿ ಆ್ಯಕ್ಟಿವಿಟೀಸ್ ಇಲ್ಲ, ಹೇಗೆ ಬೇಕಾದ್ರೆ ಹಾಗೇ ಇರ್ತಾರೆ. ಸೊ ಮೊದಲು ಹುಟ್ಟಿದಾಗ ಹೆಂಗಿದ್ರು ಸೊ ಆವಾಗಲೇ ಹಂಗೆ ಇದ್ದರು ಅಂತಂದರೆ ಆ ಟೈಮಲ್ಲೂ ಕೂಡ ನೀವು ಕಂಪಲ್ಸರಿಯಾಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗುತ್ತೆ. ಮತ್ತು ಮಗುವಿನ ಕಣ್ಣು ಗುಡ್ಡೆಗಳು ಈ ಥರ ಅಲ್ಲಾಡ್ತಿದ್ವು, ಇಲ್ಲ ದವಡೆ ಕಚ್ತಿದ್ರು, ದವಡೆ ಇದು ಮಾಡ್ತಿದ್ರು, ಕಡಿತಿದ್ರು ಅಂತ ಅಂದ್ರೂ ಕೂಡ ಆ ಟೈಮಲ್ಲೂ ಕೂಡ ನೀವು ಮಗುವನ್ನ ಡಾಕ್ಟರ್ ಕಡೆ ಕರ್ಕೊಂಡು ಹೋಗಬೇಕಾಗುತ್ತೆ. ಸೊ ಇದು ಎಲ್ಲ ಟೈಮಲ್ಲೂ ನೀವು ಡಾಕ್ಟರ್ನ ಕಂಪಲ್ಸರಿಯಾಗಿ ಕನ್ಸಲ್ಟ್ ಮಾಡಬೇಕಾಗುತ್ತೆ. ಇದೆಲ್ಲನೂ ಕೂಡ ಮೊದಲನೇ ತಿಂಗಳ ಮಗುವಿನ ಆ್ಯಕ್ಟಿವಿಟೀಸ್ ಮತ್ತು ಮೈಲ್ ಸ್ಟೋನು ಮತ್ತು ಯಾವಾಗ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ ಈ ವಿಡಿಯೋ ಎಲ್ಲನೂ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಇದೇ ಥರ ಹೆಚ್ಚಿನ ಇನ್ಫಾರ್ಮೇಟಿವ್ ವೀಡಿಯೋಸಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿ ತನಕ thanks for watching.